ಭಾರತೀಯ ಮೂಲದ ಗಗನಯಾನಿ ಸುನೀತಾ ವಿಲಿಯಮ್ಸ್ ಸ್ಟಾರ್ ಲೈನರ್ ಯಾನದ ಮೂಲಕ ಭೂಮಿಗೆ ಸುರಕ್ಷಿತವಾಗಿ ಮರಳಿದ್ದಾರೆ. ತಮ್ಮ ಬಾಹ್ಯಾಕಾಶ ಸಾಧನೆಯಲ್ಲಿ ಮತ್ತೊಂದು ಮೈಲಿಗಲ್ಲು ಸಾಧಿಸಿದ್ದಾರೆ. ಈ ಕ್ರಯೋ ಫ್ಲೈಟ್ ಟೆಸ್ಟ್ ಯಾನದಲ್ಲಿ ಬೋಯಿಂಗ್ ನಿರ್ಮಿತ ಕ್ರೂ ಕ್ಯಾಪ್ಸೂಲನ್ನು ಪರೀಕ್ಷಿಸಿದ ಪ್ರಥಮ ಮಹಿಳೆ ಎನ್ನುವ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಒಂದು ನೂರ ತೊಂಬತ್ತೈದು ದಿನಗಳ ಬಾಹ್ಯಾಕಾಶ ವಾಸ, ಐವತ್ತಕ್ಕೂ ಅಧಿಕ ಗಂಟೆಗಳ ಸ್ಪೇಸ್ ವಾಕ್, I W ಎಸ್ನಲ್ಲಿ ಮಹತ್ವದ ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿರುವ ಅವರು ಈಗ ಸ್ಟಾರ್ ಲೈನರ್ನ ಮೊದಲ ಪ್ರಯೋಗಾತ್ಮಕ ಯಾನದಲ್ಲೂ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ. ತಾಂತ್ರಿಕ ಸವಾಲುಗಳ ನಡುವೆಯೂ ಕೂಡ ಭೂಮಿಗೆ ಮರಳಿದ ಅವರ ಧೈರ್ಯ ಮತ್ತು ಬದ್ಧತೆ ಶ್ಲಾಘನೀಯವಾಗಿದೆ. ಈ ಅಪರೂಪದ ಸಾಧನೆಗೆ ಸಹಾಯ ಮಾಡಿದ ನಾಸಾ, ಬೋಯಿಂಗ್, ಸ್ಪೇಸ್ ಎಕ್ಸ್ ತಂಡಕ್ಕೂ ಕೂಡ ಅಭಿನಂದನೆಗಳು.